Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಹಾಗೆ ಫಸ್ಟ್ ಟೈಮ್ ಈ ಒಂದು ರೀಡಿಂಗ್ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದರೆ welcome, welcome to the channel. Full moon ಮೆಡಿಟೇಷನ್ಗೆ ಯಾರಿಗೆಲ್ಲ ಜಾಯಿನ್ ಆಗೋದಕ್ಕೆ ಇಂಟ್ರೆಸ್ಟ್ ಇದೆಯೋ 199 ಪೇ ಮಾಡಿ ನೀವು ಜಾಯಿನ್ ಆಗ್ಬೋದು. 1 ಅವರ್ ಮೆಡಿಟೇಷನ್ ಇರುತ್ತೆ. ಮೆಡಿಟೇಷನಲ್ಲಿ ಟೆಕ್ನಿಕ್ ಹೇಳ್ಕೊಡ್ತೀವಿ, ಒನ್ ಟೆಕ್ನಿಕ್ ಯಾವುದಾದ್ರೂ ಹೇಳ್ಕೊಡ್ತೀವಿ. ಹಾಗೆಯೇ ನಿಮಗೆ ಗೊತ್ತು, 99 ರುಪೀಸ್ ಕೊಟ್ಟು ಲಾ ಆಫ್ ಅಟ್ರಾಕ್ಷನ್ ಯಾರ್ಯಾರು ಜಾಯಿನ್ ಆಗಿದ್ರೋ already one meditation free class attend ಮಾಡಿದ್ದಾರೆ. ಇದು ಸೆಕೆಂಡ್ ಫ್ರೀ ಮೆಡಿಟೇಷನ್ ಕ್ಲಾಸ್ ಅವರಿಗೆ. ಹಾಗೆಯೇ ಇದರಲ್ಲಿ ನೀವು 199 ಕೊಟ್ಟು ಜಾಯಿನ್ ಆದರೆ ಖಂಡಿತ ಇನ್ನೂ ಎರಡು ಬೇರೆ ರೀತಿಯ ಕ್ಲಾಸಸ್ನ ಫ್ರೀಯಾಗಿ ಪ್ರೊವೈಡ್ ಮಾಡ್ತೀವಿ. ಸೊ ಆ ಒಂದು ಕಾನ್ಸೆಪ್ಟಲ್ಲೇ ನಾವು ಹೋಗ್ತಾ ಇರೋದು. It's not like that. ನೀವು ಅವ್ರನ್ನ ಕೇಳ್ಬೋದು ಬೇಕಾದರೆ. 99 ಕೊಟ್ಟು ಯಾರೆಲ್ಲ ಲಾ ಆಫ್ ಅಟ್ರಾಕ್ಷನ್ ಅಟೆಂಡ್ ಮಾಡಿದಾರೋ ಅವರಿಗೆ ನಾವು ಎರಡು ಮೆಡಿಟೇಷನ್ ಕ್ಲಾಸ್ನ ಕೊಡ್ತಾ ಇದ್ದೀವಿ. ಒಂದು ಆಲ್ರೆಡಿ ಕಂಪ್ಲೀಟ್ ಆಗಿದೆ, ಇನ್ನೊಂದು ಈ 24th ಕೊಡ್ತಾ ಇರೋದು. So it's not like that ಒಂದೇ ಕ್ಲಾಸ್ಗೆ ನೀವು 99 ರುಪೀಸ್ ಕೊಟ್ಟಿದ್ದೀರಾ ಅಂತ. ದಯವಿಟ್ಟು ಈ ಬೆನಿಫಿಟ್ಸ್ನ ತಗೊಳ್ಳಿ ಅಂತ ಹೇಳ್ತೀನಿ. ಇವತ್ತಿನ ಟಾಪಿಕ್ ನಿಮ್ಮ ಪರ್ಸನ್ ನಿಮಗೆ ಏನು ಹೇಳಬೇಕು ಅಂತಿದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ನಿಮ್ಮ ಪರ್ಸನ್ ನಿಮಗೆ ಈಗ ಏನು ಹೇಳಬೇಕು ಅಂತಿದ್ದಾರೆ ನೋಡೋಣ. Please confirm, angels help. ನಾನು ನಿನ್ನ ಬಗ್ಗೆ ಯೋಚನೆ ಮಾಡಿದಾಗೆಲ್ಲ ತುಂಬ ದುಃಖ ಆಗ್ತಾ ಇದೆ. ಇದು ನಿಮ್ಮ ಪರ್ಸನ್ ಹೇಳ್ತಾ ಇರುವಂಥದ್ದು. Yes, I am missing you. ನಿನಗೆ ನನ್ನ ನೆನಪು ಬರ್ತಾ ಇಲ್ವಾ ಅಥವಾ ನೀನು ಆ್ಯಕ್ಟ್ ಮಾಡ್ತಾ ಇದೀಯಾ? Because ಮುಂಚೆ ಎಲ್ಲ ನಾನು ಮಾತಾಡಿಲ್ಲ ಅಂದರೆ ಜಗಳ ಮಾಡ್ತಿದ್ದೆ. ಮುಂಚೆ ನಾನು ನಿನ್ನ ಜೊತೆಗೆ ಸರಿಯಾಗಿ ಮಾತಾಡಿಲ್ಲ ಅಂದರೆ ನಿನಗೆ ಬೇಜಾರಾಗ್ತಿತ್ತು, ಕೋಪ ಬರ್ತಿತ್ತು. ಈಗ ನಾನು ಬೇಡ ಅಂದರೂ ನೀನು ಸುಮ್ಮನಾಗ್ತೀಯಾ ಅಥವಾ ನೀನಾಗಿ ನೀನು ಕಾಲ್ ಮಾಡೋದಿಲ್ಲ? Is that you changed ಅಂತ ನಿಮ್ಮ ಪರ್ಸನ್ ಕೇಳ್ತಾ ಇರೋವಂಥದ್ದು. ನೀನೇನಾದರೂ ಬದಲಾಗಿದೆಯಾ ಅಥವಾ ನಿನಗೆ ನನ್ನ ಮೇಲಿನ ಪ್ರೀತಿ ಕಮ್ಮಿ ಆಗಿದೆಯಾ ಅನ್ನುವಂಥ ಕ್ವಶನ್. ನಾನು ಸಾಕಷ್ಟು ಸಲ ನಿನ್ನ ಮರಿಬೇಕು ಅಥವಾ ನಿನ್ನನ್ನು ನನ್ನ ಜೀವನದಿಂದ ತೆಗೆದು ಹಾಕಬೇಕು ಅಂತ ಯೋಚನೆ ಮಾಡಿದಾಗೆಲ್ಲ ನನಗೆ ತುಂಬ ಭಯ ಆಗತ್ತೆ.
ನನ್ನ ಭಯದಲ್ಲೂ ಸಹ ನೀನೇ ಕಾಣಿಸ್ತೀಯಾ. ಯಾಕಂದರೆ ಈ ಪ್ರೀತಿ ಹುಟ್ಟಿದ್ದೇ ಭಯದಿಂದ. ಯಾಕಂದರೆ ನಾನು ನಿನ್ನ ಫಸ್ಟ್ ಮಾತಾಡಿಸ್ಬೇಕಾದ್ರೆ, ಫಸ್ಟ್ ನಿನ್ನ ಪರಿಚಯ ಮಾಡ್ಕೋಬೇಕಾದ್ರೆ ಯಾವ ಒಂದು ಭಯ ಇತ್ತೋ ನನಗೆ, ಈಗಲೂ ಅದೇ ಭಯ ಇದೆ ನಿನ್ನ ಕಳ್ಕೊಳ್ಳುವಾಗ. ಯಾಕಂದರೆ ನೀನು ನನಗೆ ಅಷ್ಟು ಪ್ರೀತಿ ಕೊಟ್ಟಿದೀಯಾ, ಯಾಕಂದರೆ ನೀನು ನನ್ನ ಅಷ್ಟು ನಂಬಿದೀಯಾ. ಈ ಪ್ರೀತಿಯಲ್ಲಿ ಸಂಪೂರ್ಣವಾಗಿ ನನ್ನನ್ನು ನಾನು ನಿನಗೆ ಸರೆಂಡರ್ ಮಾಡಿದ್ದೀನಿ. ಎಲ್ಲ ರೀತಿಯಲ್ಲೂ ಈ ಪ್ರೀತಿನ ನಾನು ಉಳಿಸ್ಕೋಬೇಕು ಅಂತ ಪ್ರಯತ್ನ ಪಡ್ತಿದ್ದೀನಿ, ದಯವಿಟ್ಟು ಅರ್ಥ ಮಾಡ್ಕೋ ಅಂತ ಹೇಳ್ತಿರುವಂಥದ್ದು. ಇತ್ತೀಚೆಗೆ ಅವರಿಗೆ ಅವರದೇ ಆದ ಚಾಲೆಂಜಸ್ ಇತ್ತು, ಲೈಫಲ್ಲಿ ಅವರು ಕನ್ಫ್ಯೂಷನಲ್ಲಿದ್ದರು, ಹಾಗಾಗಿ ಕೆಲವೊಂದು ಬಾರಿ ನಿಮ್ಮನ್ನು ಇಗ್ನೋರ್ ಮಾಡಿರೋದಿದೆ, ಅದಕ್ಕೋಸ್ಕರ ಸಾರಿ ಅಂತ ಹೇಳ್ತಾ ಇರುವಂಥದ್ದು. ನೀವು ಅಲೋನ್ ಆಗಿರುವಾಗ ಈ ಒಂದು ವ್ಯಕ್ತಿ ನೆನಪಿಸ್ಕೊಂಡಾಗ ತುಂಬ ಅಳು ಬರುತ್ತೆ, ತುಂಬ ಅಳ್ತೀರಾ, ತುಂಬ ಬೇಜಾರು ಮಾಡ್ಕೋತೀರಾ, ಮತ್ತೆ ಈ ಪ್ರೀತಿ ಕಡೆಗೆ ಮುಖ ಮಾಡ್ತೀರಾ. ಈ ಟೈಮ್ ಆಗಿದೆ, ಬಟ್ ನೆಕ್ಸ್ಟ್ ಟೈಮ್ ಹೀಗಾಗಲ್ಲ, let it be, ಸರಿ ಆಗತ್ತೆ ಅನ್ನುವಂಥ ಒಂದು ಹೋಪಲ್ಲೇ ನೀವು ಮುಂದುವರಿತಾ ಇದ್ದೀರಾ. ಈ ವ್ಯಕ್ತಿ ಪದೇ ಪದೇ ನಿಮ್ಮ ಹತ್ರ ಕೇಳುವಂಥದ್ದು, ನನಗೆ ಸ್ವಲ್ಪ ದಿನ ಟೈಮ್ ಕೊಡು, ಅಥವಾ ನೀನು ಅರ್ಥ ಮಾಡ್ಕೊಂಡಿರೋ ತಪ್ಪು ಅನ್ನುವಂಥದ್ದು. ಅವ್ರ ತಪ್ಪು ಅವ್ರಿಗೆ ಅರಿವಾಗಿದೆ, ಅವ್ರು ಮಾಡಿರೋ ಮಿಸ್ಟೇಕ್ ಅವ್ರಿಗೆ ಗೊತ್ತಾಗ್ತಿದೆ. ನೀವು ಅನ್ಕೋಬಹುದು, ಓ ಇದು ತುಂಬ ಟೈಮ್ ಆಗೋಗಿದೆ, ಇನ್ನೇನು ಸರಿ ಮಾಡ್ಕೊಳಕ್ಕಾಗಲ್ಲ ಅನ್ಸತ್ತೆ ಅಂತ. ಬಟ್ ಒಂದೊಂದು ಸತಿ ಏನಾಗತ್ತೆ ಅಂದರೆ, ತುಂಬ ಡೆಡ್ ಎಂಡ್ ಬಂದ ಮೇಲೇ ಕೆಲವೊಂದು ಚೇಂಜಸ್ ಲೈಫಲ್ಲಿ ಸಿಗುವಂಥದ್ದು, ಹಾಗೆಯೇ ನಿಮ್ಮ ಪ್ರೀತಿಯಲ್ಲೂ ಸಿಗುವಂಥದ್ದು. ಸೊ ಕೆಲವೊಬ್ಬರಿಗೆ ಇಲ್ಲಿ ನಿಮ್ಮನ್ನು ಸಪ್ರೇಟ್ ಮಾಡಬೇಕು ಅನ್ನುವಂಥ ಉದ್ದೇಶದಿಂದನೇ ಅವರು ನಿಮ್ಮಿಬ್ಬರನ್ನ ದೂರ ಮಾಡಿರೋದು, ನಿಮ್ಮಿಬ್ಬರ ಮಧ್ಯೆ ಜಗಳ ತಂದಿಟ್ಟಿರೋದು, ನಿಮ್ಮಿಬ್ಬರು ಸಪ್ರೇಟ್ ಆಗಲಿ ಅಂತಾನೆ ಏನಾದರೂ ಸ್ಪೆಲ್ಸ್ನ ಪರ್ಫಾರ್ಮ್ ಮಾಡಿರುವಂಥದ್ದು ಇದೆ. ಬಟ್ ಸ್ಟಿಲ್ ನೀವೊಂದು ಹೋಪ್ ಇಟ್ಕೊಂಡು ಈ ಪ್ರೀತಿನ ಮುಂದುವರಿಸ್ತಾ ಇದ್ದೀರಾ. ನೀವು ಒಂದು ನಂಬಿಕೆ ಇಟ್ಕೊಂಡು ಅವರನ್ನ ಇನ್ನೂ ಸಹ ನಿಮ್ಮ ಜೀವನದಲ್ಲಿ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀರಾ. ಅಂದರೆ ಡಿಸ್ಕನೆಕ್ಟ್ ಮಾಡಿಲ್ಲ ಆ ಒಂದು ವ್ಯಕ್ತಿನ. ಇವತ್ತಲ್ಲ ನಾಳೆ ಈ ಪ್ರೀತಿಯಲ್ಲಿ ರಿಯಲೈಸೇಷನ್ ಆಗತ್ತೆ, ಮತ್ತೆ ಅವ್ರು ನನ್ನ ಕಡೆ ಬರ್ತಾರೆ ಅನ್ನುವಂತಹ ಹೋಪಲ್ಲೇ ನೀವು ಮುಂದುವರಿತಾ ಇದ್ದೀರಾ. Letter I, K, S, P, I ಎರಡು ಸತಿ. ಓಕೆ, I love you ಇರ್ಬೋದು ಇದು. ಐ ನನಗೆ ಎರಡು ಸತಿ ಕಾಣಿಸ್ತು. ಅಥವಾ U C letter ಇಲ್ಲೇ ಆ್ಯಪ್ಟ್ ಆಗಿದೆ. ಇತ್ತೀಚೆಗೆ ಅವರು ಕಾಲ್ ಮಾಡಿದಾಗ ನೀವು ಪಿಕ್ ಮಾಡಿಲ್ಲ ಅಂತ ಅನ್ಸುತ್ತೆ, ಅಥವಾ ನೀವಾಗ ನೀವೇ ಡಿಸೈಡ್ ಮಾಡ್ಕೊಂಡಿದ್ದೀರಾ ಸ್ವಲ್ಪ ದಿನ ಮಾತಾಡೋದು ಬೇಡ, ಹಾಗಾದರೂ ಈ ವ್ಯಕ್ತಿ ಸರಿ ಹೋಗ್ತಾರಾ, ಹಾಗಾದರೂ ಇವ್ರು ನನ್ನ ಮಿಸ್ ಮಾಡ್ಕೋತಾರಾ ಅನ್ನುವಂಥ ವಿಷಯಕ್ಕೆ ನೀವು ಅವ್ರನ್ನ ಅವಾಯ್ಡ್ ಮಾಡ್ತಾ ಇದ್ದೀರಾ. ಬಟ್ ಆ ವ್ಯಕ್ತಿಗೆ ರಿಯಲೈಸೇಷನ್ ಆಗಿದೆ, ಬಟ್ ಹೇಗೆ ಆ್ಯಕ್ಷನ್ ತಗೋಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಪದೇ ಪದೇ ಮಿಸ್ಟೇಕ್ ಮಾಡುವಾಗ ಭಯ ಬಂದ್ಬಿಡತ್ತೆ. ಇದನ್ನ ಪದೇ ಪದೇ ಕನ್ವಿನ್ಸ್ ಮಾಡೋದು ಹೆಂಗೆ, ಇದಕ್ಕೆ ನಿಜ ಅಥವಾ ನ್ಯಾಯ ಕೊಡಿಸೋದು ಹೆಂಗೆ ನನ್ನ ಕಡೆಯಿಂದ, ಈ ಒಂದು ತೊಳಲಾಟದಲ್ಲೇ ಈ ಒಂದು ವ್ಯಕ್ತಿ ಕಂಪ್ಲೀಟಾಗಿ ಮರ್ಜ್ ಆಗೋಗಿದ್ದಾರೆ ಅಂತ ಹೇಳ್ಬೋದು, ಸ್ಟಕ್ ಆಗಿದ್ದಾರೆ ಅಂತ ಹೇಳ್ಬೋದು. ಅವರಿಗೆಲ್ಲ ಏನಿಷ್ಟ ಏನಿಷ್ಟ ಇಲ್ಲ ಅನ್ನೋದನ್ನ ತುಂಬ ದಿನಗಳ ಟೈಮ್ ತಗೊಂಡು ನಿಮಗೆ ಅರ್ಥ ಮಾಡಿಸಿದ್ರು. ಹಾಗೇನೆ ನೀವು ಅವ್ರ ಜೀವನದಲ್ಲಿ ಹೇಗಿಷ್ಟನೋ ಹಾಗೇನೆ ನಡ್ಕೊಳ್ತಾ ನಿಮ್ಮನ್ನ ನೀವು ಚೇಂಜ್ ಮಾಡ್ಕೊಳ್ತಾ ಬಂದ್ರಿ. ಬಟ್ ಈಗ ಅವರೇ ಹೇಳ್ತಿದ್ದಾರೆ, ನೀನು ತುಂಬ ಚೇಂಜ್ ಆಗಿದ್ಯಾ, ನೀನು ಬದಲಾಗಿದ್ಯಾ. ಹೌ? ಇಲ್ಲಿ same you are also feeling. ಯಾವಾಗ ಈ ಪ್ರೀತಿ ಶುರುವಾಗುವಾಗ ಇದ್ದಿದ್ದಂಥ ಪ್ರೀತಿ, ಇದ್ದಿದ್ದಂತಹ ರೆಸ್ಪೆಕ್ಟು ಈಗ ಏಕವಚನದಲ್ಲಾಗಿದೆ, ಅಥವಾ ಬ್ಯಾಡ್ ವರ್ಡ್ಸಿಂದ ಕಂಪ್ಲೀಟ್ ಆಗ್ತಿದೆ, ಅಥವಾ ಕ್ವಶನ್ ಅಥವಾ ಸಂಶಯವಾಗಿ ಕನ್ವರ್ಟ್ ಆಗ್ತಿದೆ. ಹಾಗಿದ್ರೆ ನೀವು ಚೇಂಜ್ ಆಗಿಲ್ವಾ ಅನ್ನುವಂಥದ್ದು ಸಹ ನಿಮ್ಮ ವಾದ ಇದೆ. ಆ ಮಾತಿಗೆ ಅವ್ರು ಹೇಳೋದು, ಇಲ್ಲ, ನೀನು ನೋಡುವಂಥ ರೀತಿ ಬದಲಾಗಿದೆ. ಯಾವಾಗ ಈ ಒಂದು ಪ್ರೀತಿಯಲ್ಲಿ ನೀನು ತಪ್ಪು ಮಾಡ್ತಿದ್ಯಾ ಅನ್ನುವಾಗ ಆ ವ್ಯಕ್ತಿ ಅದನ್ನು ಒಪ್ಕೊಳ್ಳೋಕ್ಕೆ ರೆಡಿ ಇಲ್ಲ. ಈ ಪ್ರೀತಿಯಲ್ಲಿ ನನ್ನಷ್ಟೇ ಮಿಸ್ಟೇಕ್ ನಿಂದು ಇದೆ ಅಂತ ವಾದ ಮಾಡ್ತಾ ಇದ್ದಾರೆ ಹೊರತು ಇದಕ್ಕೆ ಸರಿಯಾದ ಒಂದು ಫಿನಿಶ್ ಅಥವಾ ಕಂಕ್ಲೂಷನ್ ಅಥವಾ ಕಮಿಟ್ಮೆಂಟ್ ಕೊಡೋದ್ರಲ್ಲಿ ಈ ವ್ಯಕ್ತಿ ಎಲ್ಲೋ ಫೇಲ್ ಆಗ್ತಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಅಥವಾ ನೋ ಕಾಂಟ್ಯಾಕ್ಟ್ ಮಾಡಿಕೊಂಡು ನಿಮ್ಗೆ ಯಾವುದೇ ಕ್ಲಾರಿಟಿ ಕೊಡದೆ ನಿಮ್ಮ ಲೈಫಿಂದನೇ ಅವರು ದೂರ ಆಗಬೇಕು ಅಂತಾನೂ ಪ್ಲ್ಯಾನ್ ಮಾಡಿದ್ದಾರೆ ಇಲ್ಲಿ ಕೆಲವೊಬ್ಬರಿಗೆ, ಎಲ್ಲರಿಗೂ ಅಲ್ಲ. ತುಂಬ ಜನ ಕಮೆಂಟ್ ಹಾಕ್ತೀರಾ, ಅವರು ಈ ಥರ ಮಾಡೋದು ಯಾಕೆ, ಯಾಕೆ ಈ ಥರ ಮಾಡ್ತಿದ್ದಾರೆ ಅಂತ. ಸಿ, ಇಲ್ಲಿ ಚಾನಲ್ಡ್ ಮೆಸೇಜ್ ಅಷ್ಟೇ ನನಗೆ ಗೊತ್ತಾಗತ್ತೆ. ನಿಮ್ಮ ಹೆಸರು ನಂಗೆ ಗೊತ್ತಿರೋದಿಲ್ಲ, ಅವ್ರ ಹೆಸರು ನನಗೆ ಗೊತ್ತಿರೋದಿಲ್ಲ. ನೀವು ಯಾಕೆ ಹಾಗೆ ಅಂದರೆ ನೀವು ಅದನ್ನು ಪರ್ಸ್ನಲ್ ರೀಡಿಂಗ್ಸಲ್ಲಿ ತಿಳ್ಕೊಬಹುದು. ಇಲ್ಲಿ ಒಂದು ಹಿಂಟ್ ನಿಮಗೆ ಸಿಗತ್ತೆ, ಹೌದು ಹೀಗಿದೆ ಪ್ರೀತಿ ಅನ್ನೋದ್ರ ಬಗ್ಗೆ. ಬಟ್ ಡೀಟೇಲ್ ರೀಡಿಂಗ್ ನೀವು ಪೇಯ್ಡ್ ಪರ್ಸ್ನಲ್ ರೀಡಿಂಗ್ಸ್ ತೊಗೊಂಡ್ರೆ ನಿಮ್ಮ ಹೆಸರು, ಜಾತಕ, ರಾಶಿ ಎಲ್ಲಾನು ಚೆಕ್ ಮಾಡಿದ್ಮೇಲೆ ಗೊತ್ತಾಗತ್ತೆ ಯಾಕೆ ಈ ಥರ ಈ ವ್ಯಕ್ತಿ ವರ್ತಿಸ್ತಾ ಇದ್ದಾರೆ ನಿಮ್ಮ ಲೈಫಲ್ಲಿ ಅನ್ನುವಂಥದ್ದು. ಆ್ಯಂಡ್ ಇಲ್ಲಿ ತುಂಬ ಜನಕ್ಕೆ ಪದೇ ಪದೇ ನೋವು ಆಗ್ತಾ ಇರುವಂಥದ್ದು, ಪ್ರೀತಿ ಪದೇ ಪದೇ ಫೇಲ್ ಆಗ್ತಿರುವಂಥದ್ದು ಇದೆ. ನೀವು ಎಷ್ಟು ನಂಬಿ ನಂಬಿ ಈ ವ್ಯಕ್ತಿ ಹತ್ರ ಬಂದ್ರಿ, ಮತ್ತೆ ಅದೇ ನೋವು ನೀವು ಅನುಭವಿಸ್ತಾ ಇದ್ದೀರಾ. ಈ ಪ್ರೀತಿ ಶುರುವಾಗೋದಕ್ಕೂ ಮುಂಚೆ, ಅಂದರೆ ಈ ವ್ಯಕ್ತಿ ಸಿಗೋದಕ್ಕಿಂತ ಮುಂಚೆ ಇದ್ದಿದ್ದ ನೋವು ಮತ್ತೆ ಈ ವ್ಯಕ್ತಿ ಸಿಕ್ಕಿದ ಮೇಲೆ ಅದು ರಿಪೀಟ್ ಆಗ್ತಿದೆ ಅಂತ ಎಲ್ಲೋ ಅನ್ನಿಸ್ತಾ ಇದೆ. ನಾನೇ ರಾಂಗ್ ಆಗಿ ಚೂಸ್ ಮಾಡದ್ನಾ, ಅಥವಾ ಈ ವ್ಯಕ್ತಿನ ಚೂಸ್ ಮಾಡಿದ್ಮೇಲೆ ನಾನೇ ಏನಾರ ರಾಂಗ್ ಮಾಡಿದ್ನಾ, ಈ ಕನ್ಫ್ಯೂಷನಲ್ಲಿ ನೀವಿದ್ದೀರಾ. ಈ ಕನ್ಫ್ಯೂಷನಲ್ಲೇ ನಿಮ್ಗೆ ಇನ್ನೂ ರಾತ್ರಿ ಬೇಗ ನಿದ್ದೆ ಬರೋದಿಲ್ಲ, ಭಯ ಆಗತ್ತೆ, ಕೋಪ ಬರತ್ತೆ, ಸಿಟ್ಟು ಬರತ್ತೆ. ಈ ವ್ಯಕ್ತಿ ಹೇಳುವಂಥದ್ದು, ನಾನು ಹೇಗಿದ್ದೀನೋ ಹಾಗೆ ಇದ್ದೀನಿ, ಬಟ್ ನೀನು ಇತ್ತೀಚೆಗೆ ನನ್ನನ್ನು ಸಂಶಯದಿಂದ ನೋಡ್ತಾ ಇದೀಯಾ, ನನ್ನನ್ನು ನೀನು ಹೇಗಿದ್ದೀನೋ ಹಾಗೆ ಎಕ್ಸೆಪ್ಟ್ ಮಾಡ್ಕೋತಾ ಇಲ್ಲ, you are ignoring me ಅನ್ನುವಂಥ ಮಾತನ್ನ ಈ ವ್ಯಕ್ತಿ ನಿಮ್ಗೆ ಹೇಳ್ತಾ ಇರುವಂಥದ್ದು. ಕೊನೆಗೆ ಇವ್ರು ಹೇಳ್ತಾ ಇರುವಂಥದ್ದು, ಎಷ್ಟೋ ಜನ ಬರ್ಬೋದು ಲೈಫಲ್ಲಿ, ಎಷ್ಟೋ ಜನ ಹೋಗಬಹುದು, ಆದರೆ ನಿನ್ನಷ್ಟು ಪ್ರೀತಿ ಕೊಟ್ಟಿದ್ದು ನನ್ನ ಲೈಫಲ್ಲಿ ಯಾರೂ ಇಲ್ಲ, I love you ಅನ್ನುವಂಥ ಮೆಸೇಜ್ನ ಹೇಳ್ತಾ ಇದ್ದಾರೆ. Thank you. So ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿದ್ದಂತಹ ರಿಯಲ್ ಟ್ರೂ ಡೀಪ್ ಫೀಲಿಂಗ್ಸ್. ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.